Hi hello, welcome to ಯಶೋದರ್ಶನ YouTube channel. ನಾನಿವತ್ತು ಒಂದೊಳ್ಳೆ ಮಟನ್ ಸಾಂಬಾರು ಮಾಡೋಣ ಅಂತ ಬಂದಿದ್ದೀನಿ. ಅದರಲ್ಲೂ ನಮ್ಮ ಮಂಡ್ಯ ಸ್ಟೈಲಲ್ಲಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಬಟನ್ನ ಕ್ಲಿಕ್ ಮಾಡಿ. ಸೊ ಮೊದಲಿಗೆ ನಾನಿಲ್ಲಿ 1 kg mutton ತೊಗೊಂಡಿದ್ದೀನಿ. ಈ 1 kg ಮಟನ್ಗೆ ಸ್ವಲ್ಪ ಅರಿಶಿನ ಪುಡಿ ಹಾಕೋತಿದ್ದೀನಿ, ಮತ್ತು 1 ಟೇಬಲ್ ಸ್ಪೂನು ಪುಡಿ ಉಪ್ಪನ್ನ ಹಾಕೋತಿದ್ದೀನಿ. ಸೊ ಪುಡಿ ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡು ಮಾಂಸನ ಚೆನ್ನಾಗಿ ತೊಳ್ಕೊಬೇಕು. ಸೊ ನೋಡಿ, ನಾನು ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಅದಾದಮೇಲೆ ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಕುಕ್ಕರ್ಗೆ 2 ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸೊ ಮಟನ್ ಸಾಂಬಾರಿಗೆ ಎಣ್ಣೆ ಜಾಸ್ತಿ ಬೇಡ. ಸೊ ಎಣ್ಣೆ ಹಾಕಿ ಎಣ್ಣೆ ಬಿಸಿ ಆದಮೇಲೆ ಈರುಳ್ಳಿನ ಹಾಕೋತಿದ್ದೀನಿ. ಈರುಳ್ಳಿನ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಯಾಕಂದರೆ ಮಟನ್ ಸಾಂಬಾರಲ್ಲಿ ಮಟನಲ್ಲಿ ಕೊಬ್ಬಿನ ಅಂಶ ಇರುತ್ತೆ ಮತ್ತು ಜಿಡ್ಡು ಬಿಟ್ಕೊಳ್ಳುತ್ತೆ. ಸೊ ಹಾಗಾಗಿ ಜಾಸ್ತಿ ಎಣ್ಣೆ ಹಾಕ್ಕೊಂಡಿಲ್ಲ. ಸೊ ಅದಾದಮೇಲೆ ಈರುಳ್ಳಿ ಜೊತೆಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ನಾನಿಲ್ಲಿ ಏನಕ್ಕೆ 2.5 ಗೆಡ್ಡೆ ಈರುಳ್ಳಿ ಹಾಕ್ಕೊಂಡೆ ಅಂತಂದರೆ, ಸೊ ನಾನು ಮಸಾಲೆಗೆ ಈ ಥರ ಫ್ರೈ ಆಗಿರೋ ಈರುಳ್ಳಿನ ಹಾಕೋತೀನಿ ರುಬ್ಬೋದಕ್ಕೆ. ಸೊ ಇಲ್ಲೇ ಒಂದು ಸ್ವಲ್ಪ ಎತ್ತಿಟ್ಕೋಬಹುದು ಅಂತಂದ್ಬಿಟ್ಟು ನಾನು 2.5 ಗೆಡ್ಡೆಯಷ್ಟು ಈರುಳ್ಳಿನ ಇಲ್ಲೇ ಎಣ್ಣೆಯಲ್ಲಿ ಡೈರೆಕ್ಟಾಗಿ ಇದರಲ್ಲೇ ಕುಕ್ಕರಲ್ಲೇ ಫ್ರೈ ಮಾಡ್ತಿದ್ದೀನಿ. ಸೊ ಇವಾಗ ನಾನು ಏನು ಫ್ರೈ ಮಾಡ್ತಿದ್ದೀನೋ ಅದೇ ಸೌಟಲ್ಲಿ ನನಗೆ ಮಸಾಲೆ ರುಬ್ಬೋದಕ್ಕೆ ಎಷ್ಟು ಬೇಕೋ ಅಷ್ಟು ಈರುಳ್ಳಿನ ಎತ್ತು ಒಂದು ಪ್ಲೇಟ್ಗೆ ಇಟ್ಕೋತೀನಿ. ಸೊ ನೀವು ನೋಡ್ತಿರಬಹುದು ಈರುಳ್ಳಿ ನೀಟಾಗಿ ಫ್ರೈ ಆಗಿದೆ. ಸೊ ನನಗೆ ಇದಿಷ್ಟು ಬೇಕಿತ್ತು ಮಸಾಲೆಗೆ. ಸೊ ಈ ಈರುಳ್ಳಿನ ಎತ್ತಿಟ್ಕೊಂಡಿದ್ದೀನಿ. ಇದನ್ನು ತಣ್ಣಗಾಗೋದಕ್ಕೆ ಬಿಡೋಣ, ಬಿಸಿನಲ್ಲಿ ರುಬ್ಬೋದು ಬೇಡ. ಸೊ ಅದಾದಮೇಲೆ ಫ್ರೈ ಆಗಿರುವಂಥ ಈರುಳ್ಳಿ ಪಾತ್ರೆಗೆ 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿಬಿಟ್ಟು ನೀಟಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಸೊ ಅದಕ್ಕೂ ಮುಂಚೆ ಫ್ಲೇಮ್ನ ಸ್ವಲ್ಪ ಕಡಿಮೆಗೆ ಇಟ್ಕೊಳ್ಳಿ ಸ್ಟವ್ದು, ಇಲ್ಲಾಂದರೆ ತಳ ಸೀದೋಗ್ಬಿಡುತ್ತೆ. ಅರಿಶಿನ ಶುಂಠಿ ಸ್ವಲ್ಪ ಬೇಗ ತಳ ಸಿಗುತ್ತೆ, ಅದು ನೋಡ್ಕೊಳ್ಳಿ. ಅದಾದ ಮೇಲೆ ಸೊ ಮಟನ್ನ ಹಾಕೋತಿದ್ದೀನಿ. ನೀವು ನೋಡ್ತಿರಬಹುದು ಮಟನ್ ಹಾಕೋತಾ ಇರಬೇಕಾದ್ರೆ ಯಾವುದೇ ಥರದ ನೀರು ಕಾಣಿಸ್ತಿಲ್ಲ. ಸೊ ನೀರನ್ನ ನೀಟಾಗಿ ಸೋರಿಸ್ಕೊಂಡಿದ್ದೀನಿ ನಾನು, ನೀರು ಸಹಿತ ಏನೂ ಹಾಕ್ತಿಲ್ಲ ನಾನು. ಸೊ ಮಟನ್ನ ನೀವು ಕುಕ್ಕರ್ಗೆ ಹಾಕ್ತಿದ್ದೀರಾ ಅಂತಂದರೆ ಈ ಥರ ಹಾಕ್ಕೋಬೇಕು, ನೀರು ಸಹಿತನೇ ಹಾಕೋಬೇಡಿ. ಅದಾದಮೇಲೆ ಅರಿಶಿನ ಮತ್ತು ಉಪ್ಪನ್ನ ಹಾಕ್ಬಿಟ್ಟು ಒಂದೆರಡು ನಿಮಿಷ ಸ್ಟವ್ ಮೇಲೆ ಹಾಗೆ ಬಿಡ್ತೀನಿ. 2 ನಿಮಿಷ ಆದಮೇಲೆ ಕುಕ್ಕರ್ನ ಕೈಯಲ್ಲಿ ಈ ಥರ ಇಟ್ಕೊಂಡು ಮಟನ್ನ ಮಿಕ್ಸ್ ಕೊಡ್ತೀನಿ ನಾನು. ಸೊ ಈ ಥರ ಕುಲ್ಕಿ ಮಿಕ್ಸ್ ಕೊಡೋದ್ರಿಂದ ಉಪ್ಪೆಲ್ಲ ನೀಟಾಗಿ ಸ್ಪ್ರೆಡ್ ಆಗುತ್ತೆ ಅಂತ ಅಷ್ಟೇ. ಅದಾದಮೇಲೆ ನೀವು ನೋಡ್ತಿರಬಹುದು ಒಂದು 5 ನಿಮಿಷ ಬೇಯಿಸ್ಕೊಂಡೆ ಅಷ್ಟೇ ಮಟನ್ನ. ಮಟನ್ ಎಷ್ಟು ನೀಟಾಗಿ ನೀರು ಬಿಟ್ಟಿದೆ ಅಂತ. ಸೊ ಇದಕ್ಕೆ ನಾನು ಎಕ್ಸ್ಟ್ರಾ ಯಾವುದೇ ಥರದ ನೀರು ಹಾಕ್ತಿಲ್ಲ. ಇದೇ ನೀರಲ್ಲಿ 2 ವಿಷಲ್ ಹಾಕ್ಸ್ಕೊಳ್ಳೋಣ ಅಂದ್ಬಿಟ್ಟು ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಸೊ ಇದು 2 ವಿಷಲ್ ಬರೋಷ್ಟ್ರೊಳಗಡೆ ಮಸಾಲೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಸೊ ನಾನಿಲ್ಲಿ ಏನು ಡಿಸ್ಪ್ಲೇ ಮಾಡಿದ್ದೀನೋ ಇದಿಷ್ಟು ಬೇಕು ಮಸಾಲೆ ರುಬ್ಕೊಳ್ಳೋಕ್ಕೆ. ಸೊ ಆಲ್ರೆಡಿ ಈರುಳ್ಳಿನ ಹುರಿದು ಎತ್ತಿಟ್ಕೊಂಡಿದ್ದೀನಿ, ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ಸೊ ಈರುಳ್ಳಿನ ಜಾರ್ಗೆ ಹಾಕ್ಕೊಂಡೆ. ಅದಾದಮೇಲೆ ಕಾಯಿ, ಕಡಲೆ, ಚಕ್ಕೆ, ಲವಂಗ ಮತ್ತು ಮೆಣಸು ಹಾಕ್ಕೊಂಡೆ. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಮತ್ತು 2 ಹಸಿರು ಮೆಣಸಿನ್ಕಾಯಿ ಹಾಕ್ಕೊತಿದ್ದೀನಿ. ಅದಾದಮೇಲೆ ಶುಂಠಿ ನೋಡಿ, ಶುಂಠಿ ಕ್ಲೀನ್ ಮಾಡ್ಕೋಬೇಕಾದ್ರೆ ಈ ಥರದ್ದು ಹಾಳಾಗಿರೋದು ಸಿಕ್ತು. ಇದ್ರೊಳಗಡೆ ಹುಳ ಇರುತ್ತೆ, ಸೊ ಕೇರ್ಫುಲ್ಲಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ ಸ್ವಲ್ಪ ಶುಂಠಿ ಹಾಕ್ಕೊಂಡೆ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕ್ಕೊಂಡೆ. ಏನಕ್ಕೆ ಅಂದರೆ ನಾನು ಈರುಳ್ಳಿ ಫ್ರೈ ಮಾಡಬೇಕಾದ್ರೇ 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ನಲ್ಲ, ಸೊ ಹಾಗಾಗಿ ಇಲ್ಲಿ ಸ್ವಲ್ಪ ಕಡಿಮೆ ಹಾಕ್ಕೊಂಡೆ. ಅದಾದಮೇಲೆ ನಾನು ಗಸಗಸೆನ ನೆನೆಯೋಕ್ಕಿಟ್ಟಿದ್ದೆ. ಸೊ ನೆನೆಸ್ಬಿಟ್ಟು ಗಸಗಸೆನ ಹಾಕ್ಕೊಳ್ಳೋದ್ರಿಂದ ಮಟನ್ ಸಾಂಬಾರು ರುಚಿ ಇನ್ನೂ ತುಂಬ ಚೆನ್ನಾಗಾಗುತ್ತೆ. ಸೊ ಈ ಟಿಪ್ನ ಫಾಲೋ ಮಾಡಿ ಬೇಕಿದ್ರೆ ನೀವು. ಸೊ ಗಸಗಸೆನ ನೀರಲ್ಲಿ ಒಂದು 10 ನಿಮಿಷ ನೆನೆಸ್ಕೊಂಡಿದ್ದೆ. ಸೊ ಅದನ್ನು ಹಾಕ್ಕೊಂಡೆ. ಅದಾದಮೇಲೆ ನಾನಿಲ್ಲಿ ಅರ್ಧ ಟೊಮಾಟೊ ಹಾಕೋತಿದ್ದೀನಿ. ಯೂಶ್ವಲಿ ನಾನು ನಾನ್ ವೆಜ್ಗೆ ಟೊಮೊಟೊಗಳನ್ನ ಬಳಸಲ್ಲ, ಅದು ಎಸ್ಪೆಷಲಿ ಸಾಂಬಾರಿಗೆ, ಯಾಕಂದರೆ ಹುಳಿ ಆಗಿಬಿಡುತ್ತೆ ಅಂತ. ಬಟ್ ಇವತ್ತು ಒಂದು ಅರ್ಧ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ 1.5 ಸ್ಪೂನು ಧನಿಯಾ ಪೌಡ್ರು ಮತ್ತು 1.5 ಸ್ಪೂನು ಖಾರದ ಪುಡಿ ಹಾಕೋತಿದ್ದೀನಿ ನಾನು. ಆ್ಯಕ್ಚುಲಿ ಇದು ಖಾರದ ಪುಡಿ ನಮ್ಮ ಮನೆದು ತುಂಬ ಸ್ವಲ್ಪ ಸ್ಪೈಸಿ ಜಾಸ್ತಿ ಇದೆ, ಸ್ಟ್ರಾಂಗಾಗಿದೆ. ಸೊ ನಾನು 1 ಸ್ಪೂನ್ ಸಾಕು ಅಂದ್ಕೊಂಡೆ. ಅದಾದಮೇಲೆ ಇನ್ನೊಂದು ಚೂರು ಹಾಕ್ಕೊಂಬಿಡೋಣ, ಇನ್ನೂ ಸ್ವಲ್ಪ ಸ್ಪೈಸಿಯಾಗಿರಲಿ ಅಂತ ಹೇಳ್ಬಿಟ್ಟು ಇನ್ನು ಸ್ವಲ್ಪ ಹಾಕ್ಕೊಂಡೆ. ಅಂದರೆ ನಾನ್ ವೆಜ್ ಚಿಕನ್ ಆಗಲಿ ಮಟನ್ ಆಗಲಿ ಸ್ವಲ್ಪ ಸ್ಪೈಸಿಯಾಗಿದ್ರೇ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಸೊ ಮಸಾಲೆ ರುಬ್ಬಿದಾಯಿತು. ಈ ರುಬ್ಬಿದಷ್ಟ್ರೊಳಗೆ ಇದು ರುಬ್ಕೊಂಡು ಬರೋಷ್ಟ್ರೊಳಗಡೆ 2 ವಿಷಲ್ಲು ಬಂದಿದ್ದಾಯಿತು. ಸೊ ಇವಾಗ ಕುಕ್ಕರ್ದು ಪ್ರೆಷರ್ ಹೋಗಿಸ್ಬಿಟ್ಟು ಲಿಡ್ ಓಪನ್ ಮಾಡಬೇಕು. ಸೊ ಲಿಡ್ ಓಪನ್ ಮಾಡ್ತಿದ್ದೀನಿ, ನೀವು ನೋಡ್ತಿದ್ದೀರಾ ಎಷ್ಟು ನೀಟಾಗಿ ಬೆಂದಿದೆ ಅಂತ. ತುಂಬ ಚೆನ್ನಾಗಿ ಬೆಂದಿದೆ ಮಟನ್ನು. ಸೊ ಇದಕ್ಕೆ ನೋಡಿ ನೀರು ನೀಟಾಗಿ ಬಿಟ್ಟಿದೆ, ಚೆನ್ನಾಗಿ ಬೇಯ್ಕೊಂಡಿದೆ. ಸೊ ಇದಕ್ಕೆ ಮಸಾಲೆ ಹಾಕ್ಕೊತಿದ್ದೀನಿ, ರುಬ್ಬಿಟ್ಕೊಂಡಿದ್ವಲ್ಲ ಅದು ಮಸಾಲೆ ಹಾಕ್ಕೊತಿದ್ದೀನಿ. ಸೊ ಈ ಮಸಾಲೆಗೆ ಇನ್ನೂ ನಾನು ಇನ್ನೂ ಅಂದರೆ ನೀರು ಹಾಕಿಲ್ಲ ಸಾಂಬಾರಿಗೆ. ಮಟನಲ್ಲಿ ಏನು ನೀರು ಬಿಟ್ಟಿತ್ತು ಅದೇ ನೀರಿಗೆ ಮಸಾಲೆ ಹಾಕಿದ್ದೀನಿ. ಅದಾದಮೇಲೆ ನಾನು ಮಟನ್ ತೊಳೆದಿಟ್ಕೊಂಡಾಗ್ಲೇ ಈ ಫ್ಯಾಟೆಲ್ಲ ಒಂದು ಪ್ಲೇಟ್ಗೆ ಎತ್ತಿಟ್ಬಿಟ್ಟಿದ್ದೆ. ಸೊ ಇವಾಗ ಹಾಕ್ಕೊಂಡೆ ಅದನ್ನು. ಅದಾದಮೇಲೆ ನೀರು ಎಷ್ಟು ಬೇಕೋ ಅಷ್ಟನ್ನ ನೋಡಿಕೊಂಡು ಸಾಂಬಾರು ನಿಮ್ಗೆ ಎಷ್ಟು ಬೇಕು, ಯಾವ ಅಳತೆಲಿ ಬೇಕು, ಅದು ಸ್ವಲ್ಪ ಗಟ್ಟಿ ಇರಬೇಕಾ ತೆಳು ಇರಬೇಕಾ ನೋಡಿಕೊಂಡು ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೋಬೇಕು. ಅದಾದಮೇಲೆ ನೀವು ನೋಡ್ತಿರಬಹುದು ನನಗೆ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿಯಾಗಿ ಮಾಡ್ಕೊಂಡಿದ್ದೀನಿ ನಾನು. ಸೊ ಇವಾಗ ಮತ್ತೆ ಲಿಡ್ಡು ಕ್ಲೋಸ್ ಮಾಡಿಬಿಟ್ಟು ಒಂದು ವಿಷಲ್ ಹೊಡ್ಸ್ಕೊತೀನಿ. ಯಾಕಂದರೆ ಆಲ್ಮೋಸ್ಟ್ ಮಟನ್ ಬೆಂದಿದೆ, ನಂಗೆ ಇನ್ನು ಒಂದು ವಿಷಲ್ ಬಂದರೆ ಸಾಕು ಅಂತ ಹೇಳಿಬಿಟ್ಟು ಒಂದು ವಿಷಲ್ ಅಷ್ಟೇ ಹಾಕಿಸ್ಕೊಂಡೆ. ಟೋಟಲ್ ನಾನು 3 ವಿಷಲ್ ಹಾಕಿಸ್ಕೊಂಡೆ. ಮಸಾಲೆ ಹಾಕ್ಕೊಳ್ಳೋಕ್ಕೂ ಮುಂಚೆ 2 ವಿಷಲ್ಲು, ಮಸಾಲೆ ಹಾಕೊಂಡ್ಮೇಲೆ 1 ವಿಷಲ್. ಯಾಕಂದರೆ ಇದು ಸ್ವಲ್ಪ ಎಳೆ ಮಟನ್ ಥರ ಇತ್ತು, ಬೇಗ ಬೇಯ್ಕೊಂಡಿದೆ, ಅದಕ್ಕೆ 3 ವಿಷಲ್ ಹಾಕಿಸ್ಕೊಂಡೆ ಟೋಟಲ್ಲು. ಸೊ ನೀವು ನೋಡ್ತಿರಬಹುದು ಇವಾಗ ಮಟನ್ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಸೊ ಇದಕ್ಕೆ ನಾನು ಫೈನಲಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ತೀನಿ, ಮತ್ತು ಒಂದು ಸ್ವಲ್ಪ ಪುದೀನ ಸೊಪ್ಪನ್ನ ಹಾಕ್ಕೊಳ್ತೀನಿ.
ಸೊ ಒಳ್ಳೆ ಘಮ ಘಮ ಅಂತಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು. ಸೊ ಯಾರೆಲ್ಲ ಟ್ರೈ ಮಾಡಬೇಕು ಅಂದ್ಕೊಂಡಿದ್ದೀರೋ ಮರಿ ಮಟನ್ ಸಾಂಬಾರನ್ನ, ಈ ಸಂಡೇ ತಪ್ಪದೇ ಮರೀದಿರ ಈ ಮೆಥಡ್ ಫಾಲೋ ಮಾಡಿ, ತುಂಬ ಇಷ್ಟ ಆಗುತ್ತೆ ನಿಮಗೂ. ಅಂದರೆ ತುಂಬ ರಿಸ್ಕ್ ಇಲ್ಲ ಮಟನ್ ಸಾಂಬಾರು ಮಾಡೋದು. ಆ್ಯಕ್ಚುಲಿ ತರಕಾರಿ ಸಾಂಬಾರು ಅದು ಇದು ಪಲ್ಯ ಅವು ಇವು ಮಾಡ್ಕೊಂಡಿರೋದಕ್ಕಿಂತ ಒನ್ ಟೈಮ್ ಹಿಂಗೆ ಮಟನ್ ಸಾಂಬಾರು ಮಾಡಿಬಿಡ್ಬೋದು ಕ್ವಿಕ್ಕಾಗಿ, ಈಸಿಯೆಸ್ಟ್ ವೇಲಿ ಹೇಳ್ಕೊಟ್ಟಿದ್ದೀನಿ. ಸೊ ನೀವು ಟ್ರೈ ಮಾಡಿ. ಆದರೆ ನಾನಿಲ್ಲಿ ರೈಸ್ ಹಾಕ್ಕೊಂಡಿದ್ದೆ, ನೀವು ಮುದ್ದೆ ಮಾಡಿಕೊಂಡು ಮುದ್ದೆ ಮತ್ತು ಮಟನ್ ಸಾಂಬಾರು ತಿನ್ನಿ, ಅಲ್ಟಿಮೇಟ್ ಕಾಂಬಿನೇಷನ್ನು, ತುಂಬ ಚೆನ್ನಾಗಿರುತ್ತೆ. ಬಟ್ ನನಗೆ ತುಂಬ ಹೊಟ್ಟೆ ಹಸಿತಾ ಇತ್ತು, ಮುದ್ದೆ ಮಾಡ್ಕೊಳ್ಳೋ ಪೇಷನ್ಸ್ ಇರಲಿಲ್ಲ. ಸೊ ನಾನು ರೈಸ್ಗೆ ಅನ್ನ ಸಾಂಬಾರು ಹಾಕ್ಕೊಂಡು ತಿಂತಾಯಿದ್ದೀನಿ. ಸೊ ಮುದ್ದೆಗೆ ಟ್ರೈ ಮಾಡಿ ಅಂತ ಹೇಳ್ತೀನಿ. ಸೊ ನೀವು ನೋಡ್ತಿದ್ದೀರಾ ಅಲ್ವಾ, ಅದು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಸಾಂಬಾರು ಮತ್ತು ರೈಸು ಮಟನ್ ಪೀಸು ಹದವಾಗಿ ಬೆಂದಿದೆ ಫ್ರೆಂಡ್ಸ್. ಸೊ ಟ್ರೈ ಮಾಡಿ ಅಂತ ಹೇಳ್ತೀನಿ. Thank you. So ಹೀಗೆ ನನ್ನ ವೀಡಿಯೋಸ್ನ ನೋಡ್ತಾಯಿರಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you so much.